Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಲೆವೆನ್ ಇಂದಿನ ಸಂಚಿಕೆಯಲ್ಲಿ ತ್ರಿಶೂಲ್ ಮಗು ಬಿದ್ದ ವಿಷಯವನ್ನು ಕಮಲಿ ಎನ್ನುವ ಕೆಲಸದವಳು ಭವಿಷ್ಯ ಬೇಜವಾಬ್ದಾರಿಯಿಂದ ಆಗಿದೆ ಎನ್ನುವುದನ್ನು ತ್ರಿಶೂಲ್ಗೆ ಒತ್ತಿ ಒತ್ತಿ ಹೇಳ್ತಾಳೆ. ಮುಂದೆ ತ್ರಿಶೂಲ್ ಕೋಪದಿಂದ ಎಲ್ಲೋದ್ಲು ಅವಳು ಎಂದ. ಹಾಸ್ಪಿಟಲ್ ಹೆಸರು ಹೇಳಿದ್ಲು. ತ್ರಿಶೂಲ್ ಕೋಪ ನೋಡಿ ಕಮಲಿ ಮನಸ್ಸು ತುಂಬ ಖುಷಿಯಾಯಿತು. ತಕ್ಷಣ ತ್ರಿಶೂಲ್ ಬೇಗ ಹಾಸ್ಪಿಟಲ್ ಕಡೆ ಹೊರಟ. ಹಾಸ್ಪಿಟಲ್ನಲ್ಲಿ ಭವಿಷ್ಯ ಮಗುಗೆ ಬ್ಯಾಂಡೇಜ್ ಮಾಡಿಸಿ ನಾರ್ಮಲ್ ಚೆಕಪ್ ಮಾಡಿಸ್ತಿದ್ದ ಹುಡುಗಿ ನೋಡಿದ ತ್ರಿಶೂಲ್ ಬೇಗ ಬಂದವನೇ ಭವಿಷ್ಯ ಕೆನೆಗೆ ಒಂದು ಬಾರಿಸ್ದ. ಹಾಸ್ಪಿಟಲ್ನಲ್ಲಿ ಇದ್ದ ಜನರೆಲ್ಲ ಇವರಿಬ್ಬರನ್ನೇ ನೋಡ್ತಿದ್ರು. ತ್ರಿಶೂಲ್, how dare you, ನನ್ನ ಮಗು ನೋಡ್ಕೊ ಅಂತ ನಿನ್ನ ಮನೇಲಿ ಇಟ್ಕೊಂಡಿರೋದು, ಅದ್ಬಿಟ್ಟು ಬೇರೇನ ಕೆಲಸ ಎಂದು ಮತ್ತೊಮ್ಮೆ ಹೊಡೆದ. ಭವಿಷ್ಯ ತತ್ತರಿಸಿದ್ರೂ ಕೈಯಲ್ಲಿದ್ದ ಮಗುನ ಬಿಡದೆ ಹಾಗೆ ಹಿಡಿದಿದ್ಲು. ಅಲ್ಲೇ ಇದ್ದ ಒಂದು ಹೆಂಗಸ್ ಬಂದು, ಯಾಕಪ್ಪ ಪಾಪ ಏನು ಮಗ ಬಿದ್ದಿದೆ, ಮಕ್ಕಳು ಈಗ ಬೀಳೋದು ಹೇಳೋದು ಎಲ್ಲ ಸರ್ವೇ ಸಾಮಾನ್ಯ, ಅದಕ್ಕೆ ಯಾರಾದರೂ ಹೀಗೆ ಹೆಂಡ್ತಿನ ಪಬ್ಲಿಕ್ನಲ್ಲಿ ಹೊಡಿತಾರಾ ಎಂದಿದ್ದು ಕೇಳಿ ತ್ರಿಶೂಲ್ ಪೆಚ್ಚಾದರೆ ಭವಿಷ್ಯ ತಕ್ಷಣ, ಅಯ್ಯೋ ಅಮ್ಮ, ಇವರು ನನ್ನ ಗಂಡ ಅಲ್ಲ, ನಾನು ಇವರ ಮನೆ ಕೆಲಸ ಮಾಡೋಳು ಎಂದಳು. ತಕ್ಷಣ ತ್ರಿಶೂಲ್ ಕೋಪದಲ್ಲೇ ಕೊಡು ಮಗುನ ಎಂದು ಮಗುವನ್ನು ಅವಳ ಕೈಯಿಂದ ಕಿತ್ಕೊಂಡ. ಅಷ್ಟೊತ್ತಿಗೆ ಡಾಕ್ಟರ್ ಬಂದು ಭವಿಷ್ಯ ಮುಂದೆ ನಿಂತು ಇವರು ಎಂದರು. ತ್ರಿಶೂಲ್ ಕಡೆ ಕೈ ತೋರಿಸಿ ಭವಿಷ್ಯ ಮಗು ಅಪ್ಪ ಎಂದಳು. ಡಾಕ್ಟರ್ ಭವಿಷ್ಯ ಕೆನ್ನೆ ನೋಡಿ ಏನಮ್ಮ ಇದು ಎಂದು ತ್ರಿಶೂಲ್ ಕಡೆ ನೋಡಿ, ಏನ್ರಿ ಈ ಹುಡುಗಿಗೆ ಹೊಡೆದ್ರಾ ಎಂದರು. ತ್ರಿಶೂಲ್ ಏನೂ ಹೇಳದೆ ಸುಮ್ಮನೆ ನಿಂತವನನ್ನ ನೋಡಿದ ಡಾಕ್ಟರ್, ಏನು ಸರ್ ನೀವು ಬೈ ಮಿಸ್ಸಾಗಿ ಆಗಿರೋದಕ್ಕೆ ಈಗೆಲ್ಲ ಹೊಡಿತಾರಾ ಎಂದು, ತಗೊಳಮ್ಮ ಇದು ಮೆಡಿಸನ್, ನಾನು ಹೇಳಿದ ಟೈಮ್ಗೆ ಸರಿಯಾಗಿ ಕೊಡಿ ಎಂದರು. ತ್ರಿಶೂಲ್ ಕೋಪ ನತ್ತಿಗತ್ತಿತ್ತು. ಎಲ್ಲ ಮುಗಿದಿದ್ರೆ ಹೋಗೋಣವಾ ಎಂದ ಗಡಸಾಗಿ. ಭವಿಷ್ಯ ಹ್ಞೂ ಎಂದು ಅವನಿಂದೆ ಹೆಜ್ಜೆ ಹಾಕಿದ್ಲು. ಕಾರ್ನಲ್ಲಿ ಕೂತ ಹುಡುಗಿ ನೋಡಿ, ಎಷ್ಟು ಸಲ ಹೇಳಿದ್ದೀನಿ ಮಗು ಹುಷಾರಂತ, ಆದರೂ ನೀನಿವತ್ತು ಮಗು ಬೀಳಿಸಿದ್ಯಾ, ಅದಕ್ಕೆ ಈ ಪನಿಷ್ಮೆಂಟ್ ಎಂದವನು ಗಾಡಿ ಮನೆ ಕಡೆ ತಿರುಗಿಸುವಾಗ ರೋಡ್ನಲ್ಲಿ ಒಂದು ಗಲಾಟೆ ನೋಡಿ ಕಾರ್ ನಿಲ್ಲಿಸಿದ. ಸುಮಾರು ಟ್ರಾಫಿಕ್ ಜಾಮ್ ಆಗಿತ್ತು. ಅಲ್ಲಿ ಸುಮಾರು ಜನ ಸೇರಿದ್ರು. ತ್ರಿಶೂಲ್ ಏನಾಗಿದೆ ಎಂದು ಹೋಗಿ ನೋಡ್ದ. ಅಲ್ಲಿ ಜಗಳ ನಡೀತಿತ್ತು. ಅದನ್ನು ನೋಡಿ ವಾಪಸ್ ಬಂದು ಕಾರ್ನಲ್ಲಿ ಕೂತು, ಇವ್ರದ್ದು ಮುಗಿಯೋ ಹಾಗೆ ಕಾಣಲ್ಲ ಎಂದು ಕಾರ್ನ ಬೇರೆ ರೂಟ್ಗೆ ತಿರುಗಿಸ್ತಾ ಹುಡುಗನನ್ನು ನೋಡಿದ ಭವಿಷ್ಯ ಏನೂ ಕೇಳಲಿಲ್ಲ. ಮನೆಗೆ ಬಂದಾಗ ತುಂಬ ಸಮಯ ಆಗಿತ್ತು. ಬಂದವನೇ ಬೇಗ ಟಿ ವಿ ಆನ್ ಮಾಡಿ ನೋಡ್ದ. ಭವಿಷ್ಯ ಮಗುನ ಮಲಗಿಸಲು ಮೆಟ್ಟಿಲತ್ತಿ ಹೋಗುತ್ತಿದ್ದ ಹುಡುಗಿ ಕಿವಿಗೆ ಬಿಸ್ನೆಸ್ ಐಕಾನ್ ಆಗಿದ್ದ ಧರ್ಮೇಂದ್ರ ಫ್ಯಾಮಿಲಿ ಇಂದು ಬೀದಿಯಲ್ಲಿ, ಅವರ ಸೊಸೆನೇ ಇದಕ್ಕೆ ಕಾರಣ ಅಂತ ಹೇಳ್ತಿರೋ ಧರ್ಮೇಂದ್ರ ಅವರ ಧರ್ಮಪತ್ನಿ ಎನ್ನುವ ನ್ಯೂಸ್ ಕೇಳಿತು. ಭವಿಷ್ಯ ತಕ್ಷಣ ಮೆಟ್ಟಿಲಿಳಿದು ಬಂದು ಟಿ ವಿ ನೋಡ್ತಿದ್ಲು. ಅಷ್ಟೊತ್ತಿಗೆ ಅಶೋಕ್ ಕೂಡ ಬಂದರು. ಅವರು ಕೂಡ ಟಿ ವಿ ನ್ಯೂಸ್ ನೋಡಿ ಇರೋನು ಒಬ್ಬ ಮಗ, ಅವರ ಫ್ಯಾಮಿಲಿ ಈಗಾಗಬಾರ್ದಿತ್ತು ಎಂದು ಬೇಜಾರಿನಲ್ಲಿ ತಮ್ಮ ರೂಮ್ ಸೇರಿದ್ರು. ಭವಿಷ್ಯ ಮಗುನ ರೂಮ್ನಲ್ಲಿ ಮಲಗಿಸಿ ಜಯ ಬಳಿ ಬಂದು, ಅಕ್ಕ ನಿಮ್ಮ ಫೋನ್ ಕೊಡಿ ಎಂದಳು. ಜಯ, ಏನಕ್ಕೆ ಭವಿಷ್ಯ ಎಂದಳು. ಭವಿಷ್ಯ, ನಾಳೆ ಒಳ್ಳೆ ರೆಸಿಪಿ ಟ್ರೈ ಮಾಡ್ತಿದ್ದೀನಿ ಎಂದು ನಗುತ್ತಾ ಫೋನ್ ಪಡೆದ ಹುಡುಗಿ ಮಗು ರೂಮ್ಗೆ ಹೋಗಿ ನ್ಯೂಸ್ ನೋಡುತ್ತಾ ಪೂರ್ತಿಯಾಗಿ ವಿಷಯ ತಿಳ್ಕೊಂಡ್ಳು. ತನ್ನ ಫೋನಿಂದ ಯಾರಿಗೋ ಕಾಲ್ ಮಾಡಿ ನಾನು ನಿಮ್ಮನ್ನು ಮೀಟ್ ಮಾಡಬೇಕು ಎಂದಳು. ಎಲ್ಲ ಮಾತಾಡಿದ ಮೇಲೆ ಏನೋ ಒಂದು ನಿರ್ಧಾರ ಮಾಡಿದ್ಲು. ರಾತ್ರಿ ಊಟ ಮುಗಿಸಿ ಮಗುನ ಮಲಗಿಸಿ ತನ್ನ ವಸ್ತುಗಳನ್ನು ಪ್ಯಾಕ್ ಮಾಡಿದ್ಲು. ಒಂದು ಲೆಟರ್ ಬರೆದು ಮಗು ಜೊತೆ ಮಲಗಿದ್ದವಳಿಗೆ ಕಣ್ಣಿಗೆ ನಿದ್ದೆ ಇಲ್ಲ. ಅವಳ ಕಣ್ಣಲ್ಲಿ ನೀರು ಹರಿತಿತ್ತು. ಕಾಲಾಯ ತಸ್ಮೈ ನಮಃ ಎನ್ನುವಂತೆ ಎಲ್ಲವನ್ನು ಕಾಲನೇ ತಿಳಿಸುತ್ತೆ ಎಂದು ದೊಡ್ಡದೊಂದು ನಿಟ್ಟುಸಿರು ಬಿಟ್ಟು ಮಲಗಿದ್ಲು. ಅರ್ಲಿ ಮಾರ್ನಿಂಗ್ ಎದ್ದ ಹುಡುಗಿ ಲೆಟರ್ ತಗೊಂಡು ತ್ರಿಶೂಲ್ ರೂಮ್ನಲ್ಲಿ ಇಟ್ಟು ಜಯ ರೂಮ್ ಹತ್ರ ಹೋಗಿ ಜಯ ಅಕ್ಕ ಎಂದು ಎಬ್ಬಿಸಿದ್ಲು. ಜಯ ನಿದ್ರೆಯ ಮಂಪಲ್ಲಿ, ಭವಿಷ್ಯ ಏನಾಯಿತು ಎಂದಳು ಗಾಬರಿನಲ್ಲಿ. ಭವಿಷ್ಯ, ಅಕ್ಕ ನನಗೆ ಸ್ವಲ್ಪ ಕೆಲಸ ಇದೆ, ಆದಷ್ಟು ಬೇಗ ಬರ್ತೀನಿ, ಮಗು ನಿಮ್ಮ ಜವಾಬ್ದಾರಿ, ನಾನು ಬರುವವರೆಗೂ ಎಂದಳು. ಜಯ, ಏನು ಹೇಳ್ತಿದ್ಯಾ ಭವಿಷ್ಯ, ಎಲ್ಲಿಗೆ ಹೋಗ್ತಿದ್ಯಾ ಎಂದಳು. ಭವಿಷ್ಯ, ಅಕ್ಕ ಪ್ಲೀಸ್ ಬಂದಮೇಲೆ ಎಲ್ಲ ಹೇಳ್ತೀನಿ, ಸರ್ಗೆ ಕಾಲ್ ಮಾಡ್ತೀನಿ ಎಂದು ಮರು ಮಾತಾಡದೆ ಮಗುನ ಜಯ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಜಯ ಗಾಬರಿಯಾಗಿ ಇವಳೇನು ಹೀಗೋದ್ಲು ಎಂದು ಯೋಚಿಸಿ ಬೆಳಿಗ್ಗೆ ಬೇಗ ಅಶೋಕ್ ಸರ್ಗೆ ಹೇಳಬೇಕು ಎಂದುಕೊಂಡಳು. ಭವಿಷ್ಯ ಯಾರಿಗೆ ಕಾಲ್ ಮಾಡಿದಳೋ ಆ ವ್ಯಕ್ತಿ ಕಾರ್ನಲ್ಲಿ ಕೂತು ಹೊರಗೆ ಕಾಯ್ತಿದ್ರು. ಭವಿಷ್ಯ ಬೇಗ ಹೋಗಿ ಕಾರ್ ಹತ್ತಿ ಕೂತು ಹೋಗ್ತಾಳೆ. ಸುಮಾರು ಎಂಟು ಗಂಟೆ ಎಲ್ಲರೂ ಎದ್ದಾಗ ತ್ರಿಶೂಲ್ ಎದ್ದು ಮಗು ನೋಡೋಕ್ಕೆ ಹೋಗ್ತಾನೆ. ಬಟ್ ರೂಮ್ ಪೂರ್ತಿ ಖಾಲಿ ಇತ್ತು. ಮಾನಸ ಮತ್ತು ಅಶೋಕ್ ಅವರು ಅಷ್ಟೊತ್ತಿಗೆ ಕೆಳಗೆ ಬಂದಾಗ ಜಯ ಬಂದು, ಸರ್ ಅದು ಏನೋ ಹೇಳಬೇಕು ನಿಮ್ಮ ಹತ್ರ ಎಂದಳು. ಜಯ ಕೈಯಲ್ಲಿ ಮಗು ನೋಡಿದ ತ್ರಿಶೂಲ್, ಎಲ್ಲಿ ಭವಿಷ್ಯ ಎಂದ. ಜಯ ಈಗ ಎಲ್ಲರ ಮುಂದೆ, ಭವಿಷ್ಯ ಬೆಳಗಿನ ಜಾವ ಎಲ್ಲೋ ಹೋದ್ಲು, ಏನೋ ಕೆಲಸ ಇದೆ ಅಂತ ಎಂದಳು. ಈ ಮಾತು ಕೇಳಿ ಎಲ್ಲರೂ ಶಾಕ್ನಲ್ಲಿ, ಏನಾಯಿತು, ಯಾಕೆ ನೀನು ನಮಗೆ ಇನ್ಫಾರ್ಮ್ ಮಾಡಲಿಲ್ಲ ಎಂದರು. ತ್ರಿಶೂಲ್, ಏನಾದರೂ ಎತ್ಕೊಂಡು ಹೋದ್ಲಾ ಎಂದ. ಜಯ ತ್ರಿಶೂಲ್ ಮಾತಿಗೆ ಪೆಚ್ಚು ಮೋರೆ ಹಾಕಿ, ಇಲ್ಲ ಸರ್, ಫೋನ್ ಬಿಟ್ಟರೆ ಬೇರೇನೂ ಇರಲಿಲ್ಲ ಅವಳ ಕೈಯಲ್ಲಿ ಎಂದಳು. ಅಶೋಕ್ ಎಲ್ಲಿಗೆ ಹೋಗಿದ್ದಾಳೆ ಎಂದು ಯೋಚಿಸಿ ಒಂದ್ಸಲ ಪೊಲೀಸ್ ಅವರಿಗೆ ಇನ್ಫಾರ್ಮ್ ಮಾಡಬೇಕು ಎಂದು ಯೋಚಿಸುತ್ತಾ ಎಂದಿನಂತೆ ಟಿ ವಿ ಆನ್ ಮಾಡಿ ನ್ಯೂಸ್ ನೋಡಿದ್ರೆ ಎಲ್ಲರೂ ಶಾಕ್ನಲ್ಲಿ ನಿಂತರು.
Breaking news, Dharmendra family safe, ಹಾಗೆ ಭುವನ್ ಹೆಂಡತಿ ತೋರಿಸಿದ ಆಸ್ತಿ ಪತ್ರಗಳಿಗೆ ವ್ಯಾಲ್ಯೂ ಇಲ್ಲ ಎಂದು ಗೊತ್ತಾಗಿದೆ. ಧರ್ಮೇಂದ್ರ ಅವರ ಆಸ್ತಿ ಅಸಲಿ ವಾರಸುದಾರಿಣಿ ಈಗ ಬಂದಿದ್ದಾರೆ ಎಂದು ಟಿವಿಯಲ್ಲಿ ಭವಿಷ್ಯ ಫೋಟೋನ ತೋರಿಸ್ತಿದ್ರು. ಅಶೋಕ್ ಏನು ಈ ಹುಡುಗಿ ಎಂದು ನೋಡುತ್ತಿದ್ರೆ ತ್ರಿಶೂಲ್ ಶಾಕ್ನಲ್ಲಿ ಈ ಹುಡುಗಿ ಧರ್ಮೇಂದ್ರ ಅವರು ವಾರಸುದಾರಿಣಿ ಎಂದರೆ ಏನು ಎಂದು ಯೋಚಿಸಿ ನ್ಯೂಸ್ ನೋಡ್ತಿದ್ದ. ಸ್ವಲ್ಪ ಸಮಯ ಬಿಟ್ಟು ಧರ್ಮೇಂದ್ರ ಅವರ ಪರ್ಸನಲ್ ಲಾಯರ್ ಮಾತಾಡಿದರು. ಧರ್ಮೇಂದ್ರ ಅವರ ಆಸ್ತಿ ಪೂರ್ತಿ ಭವಿಷ್ಯ ಎನ್ನುವ ಹುಡುಗಿ ಹೆಸರಲ್ಲಿದೆ. ಇನ್ಮುಂದೆ ಅವರೇ ಈ ಆಸ್ತಿಗೆ ವಾರಸುದಾರಿಣಿ, ಅವರೇ ಬರೆದ ವಿಲ್ ಎಂದು ತೋರಿಸ್ತಿದ್ರು. ಎಲ್ಲರೂ ಭವಿಷ್ಯ ಕಡೆ ಕ್ಯಾಮ್ರಾ ಹಿಡಿದ್ರು. ಅಲ್ಲಿದ್ದ ಭವಿಷ್ಯ ನೋಡಿ ಶಾಕ್ ಆದ್ರು. ಅವಳು ಇಲ್ಲಿದ್ದಾಗ ಇದ್ದಿದ್ದಕ್ಕೂ ಇವಾಗ ಟಿವಿಯಲ್ಲಿ ಕಾಣುವ ಭವಿಷ್ಯನೇ ಬೇರೆ ಇದ್ಲು. ತ್ರಿಶೂಲ್ ಒಮ್ಮೆ ದಂಗಾಗಿ ನೋಡ್ತಿದ್ದ. ಅಷ್ಟೆಲ್ಲ ಬೈದ್ರು ಬೈಸ್ಕೊಂಡು ಹೊಡೆದ್ರು ಹೊಡೆಸ್ಕೊಂಡಿದ್ದ ಹುಡುಗಿ ಇವಳೇನಾ ಎಂದು. ಭವಿಷ್ಯ ಪಕ್ಕ ಭುವನ್ ಇದ್ದದನ್ನ ನೋಡಿ ಅಶೋಕ್ ಮತ್ತೆ ಮಾನಸ ಹಾಗೆ ಕೂತು ನೋಡ್ತಿದ್ರು. ಭವಿಷ್ಯ ಮುಂದೆ ಮೈಕ್ ಹಿಡಿದಾಗ ರಿಪೋರ್ಟರ್ ಕೇಳುವ ಪ್ರಶ್ನೆಗೆ ಉತ್ತರಿಸಲು ಮುಂದೆ ನಿಂತ ಹುಡುಗಿ, ನಾನು ಧರ್ಮೇಂದ್ರವರ ಅಕ್ಕನ ಮಗಳು, ಅವರು ನನ್ನ ಹೆಸರಲ್ಲಿ ವಿಲ್ ಮಾಡಿರೋ ವಿಷಯ ಗೊತ್ತಿಲ್ಲ, ಆದರೆ ಅವರು ಹೇಳಿದರು ಮುಂದೊಂದು ದಿನ ಧರ್ಮೇಂದ್ರ ಮನೆತನ ಬೀದಿಗೆ ಬೀಳುತ್ತೆ ಎಂದು ಗೊತ್ತಾದಾಗ ನೀನೇ ಕಾಪಾಡಬೇಕು ಎಂದು. ಹಾಗೆ ಅವರು ಬ್ಯಾಂಕ್ನಲ್ಲಿ ಒಂದು ಲಾಕರ್ ನಂಬರ್ ಹೇಳಿದರು. ಇದುವರೆಗೂ ನಾನದನ್ನು ನೋಡಿರಲಿಲ್ಲ. ನಿನ್ನೆ ನ್ಯೂಸ್ನಲ್ಲಿ ಇಡೀ ಆಸ್ತಿ ಭುವನ್ ಅವರ ವೈಫ್ ಮಾಯಾ ಅವರು ಬರೆಸಿಕೊಂಡಿದ್ದಾರೆ ಎಂದಾಗಲೇ ನನಗೆ ಗೊತ್ತಾಗಿದ್ದು. ನಮ್ಮ ಮಾವ ಕಷ್ಟಪಟ್ಟು ಮಾಡಿರುವ ಆಸ್ತಿ ಯಾರದೋ ಪಾಲಾಗೋಕೆ ನಾನು ಬಿಡಲ್ಲ. ತಪ್ಪು ಮಾಡಿದವರು ಬೆಲೆ ತರಲೇಬೇಕು. ಅದಕ್ಕೆ ನಾನೇ ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ, ಅದೇಗೆ ಬರ್ಸ್ಕೊಂಡ್ರು ಅಂತ ಎಂದು ದಿಟ್ಟವಾಗಿ ಮಾತಾಡುವ ಹುಡುಗಿ ನೋಡಿ ಪುರೋಹಿತ್ ಫ್ಯಾಮಿಲಿ ಪೂರ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡ್ರು. ಅಲ್ಲೇ ಇದ್ದ ಜಯ ಮತ್ತೆ ಗುರು ಇಂಥ ಹುಡುಗಿ ನಮ್ಮ ಜೊತೆಲಿ ಸಾಮಾನ್ಯವಾಗಿ ಇದ್ಲಾ ಎಂದು ಶಾಕ್ ಆದರು. ಪುರೋಹಿತ್ ಮನೆಯಲ್ಲಿ ಅವತ್ತಿನ ಪೂರಾ ವಿಷಯ ಭವಿಷ್ಯ ಮಾತೆ. ಜಯ ಭವಿಷ್ಯಗೆ ಕಾಲ್ ಮಾಡಿದ್ರು ಎತ್ತಲಿಲ್ಲ, ಯಾರ ಫೋನ್ ಎತ್ತಲಿಲ್ಲ. ಅಶೋಕ್, ನಾವು ಅವರ ಕಂಪನಿಗೆ ಮೆಟೀರಿಯಲ್ ಸಪ್ಲೈ ಮಾಡ್ತಿದ್ವಿ, ನನಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಅವರ ಕಂಪನಿ ತುಂಬ ಲಾಸ್ನಲ್ಲಿದೆ ಎಂದು ಮಾತಾಡ್ತಿದ್ರು. ಮಧ್ಯಾಹ್ನದ ಸಮಯಕ್ಕೆ ಮತ್ತೊಮ್ಮೆ ಧರ್ಮೇಂದ್ರ ಫ್ಯಾಮಿಲಿ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬಂತು. ಭುವನ್ ಧರ್ಮೇಂದ್ರ ಅವರು ಅವರ ಹೆಂಡತಿಗೆ ವಿಚ್ಛೇದನ ಕೊಟ್ಟಿದ್ದಾರೆ. ಅವರ ಮೇಲೆ ನನಗೆ ಮೋಸ ಮಾಡಿ ಸೈನ್ ಮಾಡಿಸ್ಕೊಂಡಿದ್ದಾರೆ, ಮಾನಸಿಕ ಟಾರ್ಚರ್ ಕೊಟ್ಟಿದ್ದಾಳೆ ಎಂದು. ಅವಳಿಗೆ ಜೀವನಾಂಶ ಅಂತ ಇನ್ನೂರು ಕೋಟಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಧರ್ಮೇಂದ್ರ ಅವರ ಚರಸ್ಥಿರ ಆಸ್ತಿಗೂ ಭವಿಷ್ಯ ಅವರೇ ಹಕ್ಕುದಾರಳು ಎಂದು ನ್ಯಾಯಾಂಗ ತೀರ್ಪು ಕೊಟ್ಟಿದೆ ಎಂದು ನ್ಯೂಸ್ ನೋಡಿದ್ರು. ತ್ರಿಶೂಲ್ ಇವಳೇನಾದರೂ ಭುವನ್ನ ಲವ್ ಮಾಡ್ತಿದ್ದಾಳ ಎಂದು ಯೋಚಿಸ್ದ. ಅಷ್ಟೊತ್ತಿಗೆ ಅಶೋಕ್ ಅವರ ಪಿ ಎ ಕಡೆಯಿಂದ ಕಾಲ್ ಬಂತು. ರಿಸೀವ್ ಮಾಡಿ ಕೇಳಿದಾಗ ಧರ್ಮೇಂದ್ರ ಅವರ ಆಫೀಸ್ನ ಪರ್ಸನಲ್ ಸೆಕ್ರೆಟರಿ ಫೋನ್ ಮಾಡಿದರು. ನಾಳೆ ಎಲ್ಲ ಕಂಪನಿಯವರ ಮೀಟಿಂಗ್ ಅರೇಂಜ್ ಮಾಡೋಕ್ಕೆ ಟೈಮ್ ಕೇಳ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ನಾಳೆ ಹನ್ನೊಂದಕ್ಕೆ ಅಂತ ಹೇಳಿದ್ದಾರೆ. ನೀವು ಸರ್ ಎಂದ. ಅಶೋಕ್ ಅವರು ಕೂಡ ಓಕೆ, ನಮಗೂ ಯಾವುದು ಮೇಯ್ನ್ ವರ್ಕ್ ಇಲ್ಲ, ಸೊ ಅವ್ರಿಗೆ ಇದನ್ನು ತಿಳಿಸಿ ಎಂದರು. ಧರ್ಮೇಂದ್ರ ಅವರ ಕಂಪನಿ ತುಂಬ ಲಾಸ್ನಲ್ಲಿ ನಡೀತಿತ್ತು. ನಿಜ ಹೇಳಬೇಕು ಎಂದರೆ ಅಲ್ಲಿಯ ಶೇರ್ ಹೋಲ್ಡರ್ಸ್ ಮತ್ತೆ ಅವರ ಶೇರ್ನ ವಾಪಸ್ ಕೇಳಿದ್ರೆ ಇವರು ಕಂಪನಿ ಮುಚ್ಚಬೇಕಿತ್ತು. ಭವಿಷ್ಯ ಸಂಜೆ ಸಮಯಕ್ಕೆ ಧರ್ಮೇಂದ್ರ ಅವರ ಬಂಗಲೆ ಮುಂದೆ ನಿಂತ ಹುಡುಗಿ ನೋಡಿದ ಭುವನ್ ಭವಿಷ್ಯ ಎಂದ. ಭವಿಷ್ಯ ದೊಡ್ಡದೊಂದು ಉಸಿರು ಬಿಟ್ಟು ಮತ್ತೇನು ಮಾತಾಡದೆ ಮಾಯಾನ ನೋಡಬೇಕು ಎಂದಳು. ಭುವನ್ ಹೊಳಗಿದ್ದಾಳೆ ಬಾ ಎಂದ. ಒಂದು ಹೆಜ್ಜೆ ಮುಂದಿಟ್ಟ ಹುಡುಗಿಗೆ ಹಳೆ ಘಟನೆ ನೆನೆದು ಕಣ್ಣೀರು ಬಂತು. ಭುವನ್ ಅವಳ ಭುಜ ಹಿಡಿದು ಭವಿಷ್ಯ ಎಂದ. ಭವಿಷ್ಯ ಎಚ್ಚೆತ್ತು ಮತ್ತೇನು ಮಾತಾಡದೆ ಮುಂದೆ ನಡೆದು ಡೋರ್ ಮುಂದೆ ನಿಂತು ಡೋರ್ ತೆಗೆದು ಒಳಗೋದ ಹುಡುಗಿಗೆ ಎದುರಾಗಿದ್ದು ಯಶೋದವರು. ಭವಿಷ್ಯ ಅವರ ಮುಖ ನೋಡಿ ಏನೂ ಮಾತಾಡಿಲ್ಲ. ನಿಮ್ಮ ಸೊಸೆ ನೋಡಬೇಕು ಎಂದಳು. ಯಶೋದವರು ಕೋಪದಿಂದ ಅವಳ ಹೆಸರು ತೆಗಿಬೇಡ ಕಣಮ್ಮ, ಅಲ್ಲೇ ಅವಳ ಬಟ್ಟೆ ಬರೀ ತುಂಬಿಕೊಳ್ತಿದ್ದಾಳೆ ಎಂದರು. ಭವಿಷ್ಯ ಒಮ್ಮೆ ವ್ಯಂಗ್ಯವಾಗಿ ನಗು ಬೀರಿ ಮಾಯಾ ಇದ್ದ ರೂಮ್ಗೆ ಹೋಗ್ತಾಳೆ. ಭವಿಷ್ಯ ಮುಖ ನೋಡಿದ ಮಾಯಾ ಕೋಪದಲ್ಲಿ ನೀನಾ, ನೀನ್ಯಾಕೆ ಬಂದೆ ಎಂದಳು. ಭವಿಷ್ಯ ಮರು ಮಾತಾಡದೆ ಅವಳ ಕೆನ್ನೆಗೆ ಮನಸ್ಸೋ ಇಚ್ಛೆ ಬಾರಿಸಿ, ನಾನು ನಿನಗೆ ಕೊಡಬೇಕಾಗದ ಅಸಲು ಕೊಟ್ಟಿದ್ದೇನೆ, ಬಡ್ಡಿ ಆಮೇಲೆ ಕೊಡ್ತೀನಿ ಎಂದು ಅವಳ ಬ್ಯಾಗ್ನಲ್ಲಿದ್ದ ಒಡವೆ, ಜ್ಯುವೆಲರಿ ಎಲ್ಲವನ್ನು ಕಿತ್ಕೊಂಡು, ಕಾಸ್ಟ್ಲಿ ಸೀರೆ ಎಲ್ಲವನ್ನು ಕಿತ್ಕೊಂಡು ಹೇಗೆ ಬಂದಿದ್ದೆ ಹಾಗೆ ಹೋಗು ಎಂದಳು ಕೋಪದಲ್ಲಿ. ಮಾಯಾ ಕೋಪದಲ್ಲಿ ಮುಷ್ಟಿ ಬಿಗಿ ಮಾಡಿ ಭವಿಷ್ಯ ಎಂದಳು ಜೋರಾಗಿ. ಅವಳು ಕಿರ್ಚಿದ್ದು ಕೇಳಿ ಹೊರಗಿದ್ದ ಯಶೋಧ ಮತ್ತೆ ಭುವನ್ ಅವರು ಬಂದರು. ಭವಿಷ್ಯ ಶ್, ಕಿರ್ಚ್ಬೇಡ, ಕಿರ್ಚಿದ್ರೆ ವಾಯ್ಸ್ ಬರ್ದಂಗೆ ಮಾಡ್ತೀನಿ ಎಂದು ರಾಜಮ್ಮ ಬಾ ಇಲ್ಲಿ ಎಂದಳು ಆ ಮನೆ ಕೆಲಸದವಳನ್ನ. ಆ ಮನೆ ಕೆಲಸದವಳು ಬಂದ್ಲು. ಭವಿಷ್ಯ ನೋಡು, ಇಲ್ಲಿರೋ ಸೀರೆ ಎಲ್ಲ ಮನೆ ಕೆಲಸದವರು ತಗೊಳ್ಳಿ ಎಂದು ಹೇಳಿ ಒಡವೆ ತಗೊಂಡು ಯಶೋಧ ಅವರಿಗೆ ಕೊಟ್ಟು ಇದೆಲ್ಲ ನಿಮ್ಮ ಹತ್ರ ಇರಲಿ ಎಂದಳು. ಭುವನ್ ಒಂದು ಮಾತಾಡದೆ ಭವಿಷ್ಯಳನ್ನೇ ನೋಡುತ್ತಾ ನಿಂತ. ಯಶೋದವರು ಅದನ್ನು ಗಮನಿಸಿದ್ರು. ಕೋಪದಲ್ಲೇ ಮಾಯಾ, ಭುವನ್ ಏನಾಗಿ ನೋಡ್ಕೊಂಡು ನಿಂತಿದ್ಯಾ, ಏನಾದರೂ ಮಾತಾಡು, ಇವೆಲ್ಲ ನೀನು ಕೊಡ್ಸಿದ್ದು ನನಗೆ ಎಂದಳು ಜೋರಾಗಿ. ಮಾಯಾ ಅಷ್ಟೆಲ್ಲ ಕಿರ್ಚಿದ್ರು ಭುವನ್ ಮಾತ್ರ ಏನು ಮಾತಾಡಿಲ್ಲ. ಅಷ್ಟೊತ್ತಿಗೆ ಯಶೋಧ ಅವರು ಬಾಯಿ ಮುಚ್ಚೆ, ಅವಳು ಈ ಮನೆ ಸೊಸೆ, ನಿನಗಿಂತ ಹೆಚ್ಚಿನ ಅಧಿಕಾರ ಅವಳಿಗಿದೆ, ಇದುವರೆಗೂ ನಿನ್ನ ಮಾತು ಕೇಳಿ ನನ್ನ ಮಗ ಕೆಟ್ಟಿದ್ದು ಸಾಕು ಎಂದರು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.